ನಗರದ ಹೃದಯ ಭಾಗದಲ್ಲಿರುವ ಉಪ್ಪಾರಪೇಟೆ ಪೊಲೀಸ್ ಠಾಣೆ ಮುಂಭಾಗದಿಂದ ಕೆಳಗಿಳಿದರೆ ಬಳೆಪೇಟೆ, ಕಿಲಾರಿ ರಸ್ತೆ ಹಾಗೂ ನರಸಿಂಹಸ್ವಾಮಿ ದೇವಸ್ಥಾನ ಮತ್ತು ಕಾನೂನು ವ್ಯವಸ್ಥೆಯ ಎಸಿಪಿಯವರ ಕಚೇರಿಯನ್ನು ಸಂಪರ್ಕಿಸಬಹುದಾಗಿದೆ. ಇಂತಹ ಪ್ರಮುಖ ಬಳೆಪೇಟೆಯ ವೃತ್ತದ ಡಾಕ್ಟರ್ ರಾಜ್ಕುಮಾರ್ ಪ್ರತಿಮೆಯ ಪಕ್ಕದಲ್ಲಿ ಒಳಚರಂಡಿ ಕೆಟ್ಟ ಪರಿಣಾಮದಿಂದಾಗಿ ಕಳೆದ ಒಂದು ವಾರದಿಂದ ಮೋರಿ ನೀರು ರಸ್ತೆ ತುಂಬ ಹರಿದು ಸಮಸ್ಯೆಗೆ ಕಾರಣವಾಗಿದೆ. ಈ ಪ್ರದೇಶವು ಪ್ರಮುಖ ವಾಣಿಜ್ಯ ಕೇಂದ್ರವಾಗಿದ್ದು, ಈ ಬಳೆಪೇಟೆ ವೃತ್ತದ ಆಸುಪಾಸು ಸ್ಥಳಗಳಿಗೆ ನಾಡಿನ ಜನರಷ್ಟೇ ಅಲ್ಲದೆ ಹೊರ ರಾಜ್ಯಗಳಿಂದಲೂ ವ್ಯಾಪಾರಸ್ಥರು ಖರೀದಿಸಲು ಬರುವುದು ಸಹಜವಾಗಿದೆ. ಇಂತಹ ಜನಸಾಗರದಿಂದ ಮತ್ತು ವಾಹನ ಸಂದಣಿಯಿಂದ ಸದಾಕಾಲ ಗಿಜಿಗುಟ್ಟುವ ವೃತ್ತವು ಮೋರಿ ನೀರಿನಿಂದ ಆವೃತವಾಗಿ ಸ್ವಚ್ಛ ನಿರ್ಮಲ ವ್ಯವಸ್ಥೆಗೆ ಮಾರಕವಾಗಿ ಪರಿಣಮಿಸಿ ಇಡೀ ವೃತ್ತವು ರಸ್ತೆ ಮೇಲೆ ಹರಿಯುವ ಚರಂಡಿ ನೀರಿನ ಗಬ್ಬು ವಾಸನೆ ಇಡೀ ಪ್ರದೇಶವನ್ನು ಆವರಿಸಿ ಆರೋಗ್ಯದ ಮೇಲೆ ಸಾಕಷ್ಟು ದುಷ್ಪರಿಣಾಮ ಬೀರುತ್ತಿದೆ. ಕಳೆದ ಒಂದು ವಾರದಿಂದ ರಸ್ತೆ ತುಂಬ ಹರಿಯುತ್ತಿರುವ ಮೋರಿ ನೀರಿನ ಬಗ್ಗೆ ಅಕ್ಕಪಕ್ಕದಲ್ಲಿರುವ ಸರ್ಕಾರಿ ಕಚೇರಿಗಳ ಸಿಬ್ಬಂದಿ ಅಥವಾ ಅಧಿಕಾರಿಗಳೇ ಆಗಲಿ ಈ ಸಮಸ್ಯೆಯನ್ನು ಕಂಡೂ ಕಾಣದಂತೆ ದಿವ್ಯ ಮೌನಕ್ಕೆ ಜಾರಿರುವುದು ಸರ್ಕಾರಿ ಅಧಿಕಾರಿಗಳಲ್ಲಿ ಕಾಳಜಿ ಇಲ್ಲವೆಂಬುದಕ್ಕೆ ಬಳೆಪೇಟೆ ರಸ್ತೆಯ ಫಜೀತಿಯೇ ಜೀವಂತ ಸಾಕ್ಷಿಯಾಗಿದೆ ಎಂದು ಸ್ಥಳೀಯರು ಆಗ್ರಹಿಸಿದ್ದಾರೆ. ಬೆಳಗಾದರೆ ಈ ಪ್ರದೇಶಕ್ಕೆ ಆಗಮಿಸುವ ಜನರು ಈ ಚರಂಡಿ ನೀರಿನ ಮಧ್ಯೆ ನಮ್ಮ ದೈನಂದಿನ ಕಾರ್ಯಗಳಿಗೆ ಹೋಗಬೇಕಾದದ್ದು ನಿಜಕ್ಕೂ ದುರ್ದೈವವೇ ಸರಿ. ಸಮಸ್ಯೆಗೆ ತಾಣವಾಗಿರುವ ಬಳೆಪೇಟೆ ವೃತ್ತದಿಂದ ಕಾಲ್ನಡಿಗೆಯಷ್ಟೇ ದೂರ ಇರುವ ಬಿಡಬ್ಲ್ಯೂಎಸ್ಎಸ್ಬಿ ಸಹಾಯಕ ಅಭಿಯಂತರರ ಮುಖ್ಯ ಕಚೇರಿ ಇದ್ದು, ಸಮಸ್ಯೆಯನ್ನು ಪರಿಹರಿಸದೆ ಹೋಗಿರುವುದು ನಾಚಿಕೆಗೇಡಿನ ಸಂಗತಿಯಾಗಿದೆ ಎನ್ನುತ್ತಿದ್ದಾರೆ.
Mendu news network, ಸತ್ಯದ ಕನ್ನಡಿ.